ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷದಾಯಕವಾಗಿರತಕ್ಕಂಥದ್ದು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ವಿಶೇಷದಾಯಕವಾಗಿರ್ತಕ್ಕಂತಹ ಪ್ರಬಲವಾಗಿರ್ತಕ್ಕಂಥದ್ದು ಸಿಂಹರಾಶಿ. ಯಾಕಂದ್ರೆ ನೋಡಿ, ಸಿಂಹರಾಶಿ ಸಿಂಹ ಲಗ್ನ ಯೋಗದಲ್ಲಿರ್ತಕ್ಕಂಥದ್ದು. ಈ ರಾಶಿಯವರಿಗೆ ಈ ವರ್ಷ ಹೇಗೆಲ್ಲವೂ ಕೂಡ ಶುಭ ಫಲ ಇದೆ, ಹೇಗೆಲ್ಲವೂ ಕೂಡ ಅಶುಭ ಫಲವಿದೆ ಅಂತಕ್ಕಂಥದ್ದು ನೇರ ನೇರ ತಿಳಿಸಿಕೊಡ್ತೇನೆ. ಯಾಕಂದರೆ ರಾಶಾಧಿಪತಿ ಪ್ರಬಲವಾಗಿ ಸೂರ್ಯ. ಯಾಕಂದರೆ ಸಿಂಹರಾಶಿಗೆ ರಾಶಾಧಿಪತಿ ಸೂರ್ಯ ಆಗೋದ್ರಿಂದ ಇವರಲ್ಲಿರ್ತಕ್ಕಂತಹ ಭಾವನೆ, ಇವರಲ್ಲಿರ್ತಕ್ಕಂಥ ಆಲೋಚನೆ, ಇವರಲ್ಲಿರ್ತಕ್ಕಂಥ ಯೋಗ ಈ ಹೊಸ ವರ್ಷದ ಭವಿಷ್ಯದ ಹೇಗೆಲ್ಲ ಇದೆ ಅಂತಕ್ಕಂಥದ್ದು ನೇರ ನೇರ ತಿಳಿಸಿಕೊಡ್ತೇನೆ. ನೋಡಿ, ಪ್ರಬಲವಾಗಿರ್ತಕ್ಕಂಥದ್ದು ಒಂಬತ್ತನೇ ಮನೆಯಲ್ಲಿ ಗುರು ಇದ್ದಾನೆ. ಯಾಕಂದರೆ ಒಂಬತ್ತನೇ ಮನೆ ಗುರು ಅಂದರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಯೋಗ. ಯಾಕಂದರೆ ಇವರಲ್ಲಿರ್ತಕ್ಕಂಥದ್ದು ಕುಟುಂಬದಲ್ಲಿ ಬಹಳಷ್ಟು ವಿಶಾಲವಾದ ಮನಸ್ಥಿತಿ, ವಿಶಾಲವಾದ ಪ್ರೀತಿ, ವಿಶ್ವಾಸ, ಬಹಳ ಸಂತಸದಿಂದ ಯೋಗ ಅಂತಕ್ಕಂಥದ್ದು, ಜೀವನ ಶೈಲಿ ಅಂತಕ್ಕಂಥದ್ದು ಇವ್ರದ್ದಾಗುತ್ತೆ. ಯಾಕಂದರೆ ಹೇಳಿದರೆ ಪ್ರಬಲವಾಗಿರ್ತಕ್ಕಂಥದ್ದು ಯಾರಿಗೆಲ್ಲ ವಿವಾಹ ಯೋಗಗಳನ್ನು ತೊಂದರೆಗಳನ್ನು ಆಗ್ತಾ ಇರುತ್ತೆ, ವಿವಾಹ ಯೋಗಗಳನ್ನು ಆಗುವಂಥದ್ದು, ಮತ್ತು ಅನಿರೀಕ್ಷಿತವಾದ ಬೆಳವಣಿಗೆಗಳಾಗುವಂಥದ್ದು, ಲಾಭದಾಯಕವಾದ ಆರ್ಥಿಕದಲ್ಲಿ ಬೆಳವಣಿಗೆ ಆಗುವಂಥದ್ದು, ಹಾಗೆ ಸ್ವಲ್ಪ ವಿಶೇಷವಾಗಿ ಮನಸ್ಸಿನಲ್ಲಿರ್ತಕ್ಕಂತಹ ಕಾರ್ಯ ವೈಖರಿಗಳಲ್ಲಿ ಸಾಧಿಸ್ತಕ್ಕಂಥದ್ದು ಸಾಕಷ್ಟು ವೃದ್ಧಿದಾಯಕವಾಗಿ ಇವರದಾಗಿದೆ. ಯಾಕಂದರೆ ಈ ವರ್ಷ ಅಂತಕ್ಕಂಥದ್ದು ಅದೃಷ್ಟನೇ ಅಂತಲೇ ಹೇಳ್ಬೋದು. ಯಾಕಂದರೆ ಮೇಷರಾಶಿ ಪ್ರಬಲವಾಗಿರ್ತಕ್ಕಂತಹ ಸಿಂಹರಾಶಿಯವರಿಗೆ ಬಹಳಷ್ಟು ಪ್ರಬಲವಾಗಿರ್ತಕ್ಕಂಥ ಯೋಗ ಅಂತಕ್ಕಂಥದ್ದೇ ಇವರದಾಗಿರುವಂಥದ್ದಾಗಿದೆ. ಆ ಕಾರಣದಿಂದ ಅತಿಯಾದ ಇರ್ತಕ್ಕಂತಹ ಯೋಗ ಇವರದಾಗಿರುವಂಥದ್ದು ಮತ್ತು ಅದೃಷ್ಟ ಇವರದಾಗಿರುವಂಥದ್ದು, ಹಣಕಾಸಿನಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು, ಆರ್ಥಿಕದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು, ಮತ್ತು ಸಾಂಸಾರಿಕದಲ್ಲಿ ಕುಟುಂಬದಲ್ಲೆಲ್ಲವೂ ಕೂಡ ಬಹಳಷ್ಟು ಬೆಳವಣಿಗೆಯಾತ್ಮಕವಾಗಿ ಯಶಸ್ಸುಗಳನ್ನು ಕಾಣತಕ್ಕಂಥದ್ದು ಇವರ ಯೋಗಗಳನ್ನು ಆಗಿರುವಂಥದ್ದಾಗಿದೆ. ಹಾಗೆ ನೋಡಿ, ಸ್ವಲ್ಪ ಪ್ರಬಲವಾಗಿ ಇವರಿಗೆ ಯಾಕಂದರೆ ಹಣಕಾಸಿನಲ್ಲಿ ಮತ್ತು ವ್ಯವಹಾರಿಕದಲ್ಲಿ ಮತ್ತು ಭೂಮಿ ವಿಷಯದಲ್ಲಿ ಎಲ್ಲ ಭಾಗದಲ್ಲೂ ಕೂಡ ವೃದ್ಧಿ ಆಗ್ತಕ್ಕಂಥ ಯೋಗ ಬಲ ಇವರದಾಗಿದೆ. ಹಾಗೆ ಪ್ರಬಲವಾಗಿ ಶನಿಯು ಏಳನೇ ಮನೆ ಇವ್ರದ್ದಾಗುತ್ತೆ. ಯಾಕಂದರೆ ಸಿಂಹರಾಶಿಯವರಿಗೆ ಏಳನೇ ಮನೆಯಲ್ಲಿ ಶನಿ ಬರ್ತಾನೆ. ಬರೋದ್ರಿಂದ ಸ್ವಲ್ಪ ಏನಾಗುತ್ತೆ, ಸ್ವಲ್ಪ ಕಾಡಾಟಗಳು, ತೊಂದರೆಗಳು. ಯಾಕಂದರೆ ಸಪ್ತಮ ಸ್ಥಾನದಲ್ಲಿ ಬರೋದ್ರಿಂದ ಸಾಕಷ್ಟು ಇವರಿಗೆ ಆಗ್ತಕ್ಕಂಥದ್ದು ಸತಿಪತಿ ಕಲಹ, ಹಾಗೇ ವಿವಾಹದಲ್ಲಿ ತೊಂದರೆ, ವಾಗ್ವಾದ ಮತ್ತು ವಿವಾದ ಇದೆಲ್ಲವೂ ಕೂಡ ಅತಿಯಾಗಿ ಆಗ್ತಕ್ಕಂಥದ್ದಿದೆ. ಯಾಕಂದರೆ ಶನಿ ಅಂತಕ್ಕಂಥದ್ದು ಬಹಳ ಪರಾಕ್ರಮಿ ಅಲ್ಲ, ಆ ಕಾರಣದಿಂದ ಬಹಳಷ್ಟು ಕೂಡ ಈ ಥರದ್ದೆಲ್ಲ ತೊಂದರೆಗಳಾಗುವಂಥದ್ದೇ ಹೆಚ್ಚು. ಬಹಳ ಜಾಗ್ರತೆಯಿಂದ, ಬಹಳ ಎಚ್ಚರಿಕೆಯಿಂದ ಜೀವನಗಳನ್ನು ಕ ಶೈಲಿಗಳನ್ನು ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಪ್ರಬಲವಾಗಿರ್ತಕ್ಕಂಥದ್ದು, ಯಾಕಂದರೆ ಶನಿಯಲ್ಲಿ ಆಗ್ತಕ್ಕಂಥ ವ್ಯವಹಾರದಲ್ಲಿ ತೊಂದರೆಗಳನ್ನು ಆಗುವಂಥದ್ದು, ಸ್ವಲ್ಪ ವ್ಯಾಪಾರದಲ್ಲಿ ನಷ್ಟಮಯ ಅನುಭವಿಸ್ತಕ್ಕಂಥದ್ದು, ಈ ಥರದ್ದೆಲ್ಲ ಕಾಡುವಂಥದ್ದು ಇರುತ್ತೆ ಮಧ್ಯಮ ವರ್ಗದಲ್ಲಿ. ಆ ಕಾರಣದಿಂದ ಬಹಳಷ್ಟು ಎಚ್ಚರಿಕೆಯಾಗಿ ವ್ಯಾಪಾರ ಮಾಡ್ತಾಯಿದ್ದರೆ, ವ್ಯವಹಾರಗಳನ್ನು ಮಾಡ್ತಾಯಿದ್ದರೆ, ಕೆಲಸ ಕಾರ್ಯದಲ್ಲಿ ಮಾಡ್ತಾಯಿದ್ದರೆ, ಯಾವುದೇ ನೀವು ವರ್ಗಾವಣೆ ಪ್ರಮೋಷನ್ಗಳಿಗಾಗಿ ಪ್ರಯತ್ನಗಳನ್ನು ಪಡ್ತಾಯಿದ್ದರೆ, ಮತ್ತು ಯಾವುದೇ ಥರದ ಕೆಲಸ ಕಾರ್ಯದಲ್ಲಿ ಗೌರ್ಮೆಂಟ್ ಅಧಿಕಾರಿಗಳಾಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿ ಆಗಿರ್ಬೋದು, ಹಾಗೆ ಈ ಥರ ಎಲ್ಲ ವರ್ಗದವರು ಕೂಡ ಬಹಳ ಎಚ್ಚರಿಕೆಯಿಂದ ಬಹಳಷ್ಟು ಕೂಡ ನಿಗಾವಹಿಸಿ ಕೆಲಸ ಕಾರ್ಯಗಳನ್ನು ಮಾಡೋದು ಬಹಳಷ್ಟು ಉತ್ತಮ. ಹಾಗೆ ನೋಡಿ, ಎಂಟನೇ ಮನೆಯಲ್ಲಿ ರಾಹು ಮತ್ತು ಕೇತು ಎರಡನೇ ಮನೆಯಲ್ಲಿ ಪ್ರವೇಶವಾಗುವುದರಿಂದ ಸಾಕಷ್ಟು ಸಮಸ್ಯೆದಾಯಕವಾಗಿ ಇರ್ತಕ್ಕಂಥದ್ದು. ವಾಹನದಲ್ಲಿ ಗಂಡಾಂತರ, ಎಚ್ಚರಿಕೆಯನ್ನು ವಹಿಸಬೇಕು. ಯಾಕಂದರೆ ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಅತಿಯಾದ ಕಾಡಾಟಗಳನ್ನು ಅನುಭವಿಸುವಂಥ ಜಾಸ್ತಿಗಳಿರುತ್ತೆ. ಹಾಗೆ ಕೆಲವೊಂದು ಇವರಿಗೆ ರಾಹು ಕೇತುವಿಂದ ದೃಷ್ಟಿಯಿಂದ, ಯಾಕಂದರೆ ದೃಷ್ಟಿದೋಷ, ಕೆಲವೊಂದು ಮಾಟ ಮಂತ್ರ ಅನ್ನೋದಕ್ಕಿಂತ ಪನ್ ಮಂತ್ರ ಪ್ರಯೋಗಾದಿಗಳನ್ನು ಅಂಟ್ತಕ್ಕಂಥದ್ದು, ಯಾರಿಗೆ ಮಾಡಿ ಹಾಕಿರುವಂಥದ್ದು ಇವರಿಗೆ ಅಂಟುವಂಥದ್ದು, ಏನೇ ಈ ಸಮಯದಲ್ಲಿ ಇವರಿಗೆ ಪ್ರಯೋಗಗಳನ್ನು ಪೂ ಯಾವುದೇ ರೀತಿಯಿಂದ ತೊಂದರೆಗಳನ್ನು ಮಾಡ್ತಕ್ಕಂಥದ್ದಾಗಿದ್ದರೂ ಕೂಡ ಪ್ರವೇಶಿಸುವಂಥದ್ದು, ಈ ಥರ ಎಲ್ಲ ತೊಂದರೆ ದೋಷಗಳಿಗೆ ತುತ್ತಾಗುವಂಥದ್ದು ಚಾನ್ಸಸ್ಗಳು ಅಧಿಕವಾಗಿ ಇರ್ತಕ್ಕಂಥದ್ದಾಗಿರುತ್ತೆ. ಹಾಗೆಯೇ ಪ್ರಬಲವಾಗಿರ್ತಕ್ಕಂಥದ್ದು ನೋಡಿ, ವಿಶೇಷವಾಗಿ ದಾಯಕವಾಗಿರ್ತಕ್ಕಂಥದ್ದು, ಸ್ವಲ್ಪ ಪ್ರಯತ್ನಿಸುವಂಥ ಕಾರ್ಯದಲ್ಲೆಲ್ಲ ಜಯ ಸಿಗುವಂಥದ್ದು ಸಾಧ್ಯತೆಗಳಿದೆ. ಹಾಗೆಯೇ ಪ್ರಮುಖವಾಗಿ ಇವರಿಗೆ ಅಪಮಾನ, ಅಪನಂಬಿಕೆ ಮಾಡುವಂಥದ್ದು ಸಾಧ್ಯತೆಗಳಿದೆ, ಬಹಳಷ್ಟು ಅವಮಾನ ಆಗುವಂಥದ್ದು. ಯಾಕಂದರೆ ಈ ವರ್ಷದಲ್ಲಿ ಸ್ವಲ್ಪ ಕೊಂಚ ತೊಂದರೆಗಳೇ ಜಾಸ್ತಿ ಇದೆ ಈ ಸಿಂಹರಾಶಿಯವರಿಗೆ. ಯಾಕಂದರೆ ಸ್ವಲ್ಪ ಏನೇ ಒಂದು ಕಾರ್ಯ ಕೆಲಸ ಮಾಡಿದ್ರೂ ಕೂಡ ಸಾಕಷ್ಟು ತಿಳುವಳಿಕೆ, ಯೋಚನೆ, ಆಲೋಚನೆಯನ್ನು ಮಾಡುವುದರಿಂದ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥದ್ದು. ಹಾಗೆ ಅಣ್ಣ ಅಣ್ಣ ಅಣ್ಣಂದಿರಿಂದ ಹಾಗೆ ತಂಗಿಯರಿಂದ ಸ್ವಲ್ಪ ಉಡುಗೊರೆ ಸಿಗುವಂಥ ಚಾನ್ಸಸ್ಗಳಿರುತ್ತೆ. ಯಾಕಂದರೆ ಹಿರಿಯರಿಂದ ಆಸ್ತಿ ಮಾಡಿದಂಥ ಆಸ್ತಿ ವಿಭಾಗದಲ್ಲಾಗಿರ್ಬೋದು, ಆದರೆ ಭೂಮಿ ವಿಷಯದಲ್ಲಾಗಿರ್ಬೋದು, ಹಣಕಾಸು ವಿಷಯದಲ್ಲಾಗಿರ್ಬೋದು ದೊರೀತಕ್ಕಂಥದ್ದು ಅವಕಾಶಗಳು ಅಧಿಕವಾಗಿದೆ. ಮತ್ತು ಅತಿಯಾದ ಕೋಪ, ಹಾಗೆ ಅತಿಯಾದ ಕೋಪ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕಂದರೆ ಉದ್ವೇಗ ತಾರಕಕ್ಕೇರುವಂಥದ್ದು, ಮತ್ತು ಟೆನ್ಷನ್ ಆಗುವಂಥದ್ದು, ಕೋಪ ಆವೇಶ ಜಾಸ್ತಿ ಆಗುವಂಥದ್ದು, ಸ್ವಲ್ಪ ಆರೋಗ್ಯದ ಬಗ್ಗೆ ಬಹಳಷ್ಟು ಕೇರಾಗಿ ತಗೊಳ್ಳೋದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಆದ ಕಾರಣ ನೀವು ಈ ಈ ವರ್ಷದಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಕೋಪ ಆವೇಶಗಳನ್ನೆಲ್ಲ ಸ್ವಲ್ಪ ಸಮಾಧಾನ ಮಾಡಿಕೊಂಡು ನೀವು ಕೆಲಸ ಕಾರ್ಯ ಮಾಡೋದ್ರಿಂದ ಬಹಳಷ್ಟು ವೃದ್ಧಿದಾಯಕವಾಗಿ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಪಾಲುಗಾರಿಕೆ ವ್ಯವಹಾರದಲ್ಲಿ ಸಾಕಷ್ಟು ಲಾಭವಾಗುವಂಥದ್ದು. ಯಾರೆಲ್ಲ ನೋಡಿ ರಿಯಲ್ ಎಸ್ಟೇಟ್ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಮತ್ತು ಯಾವುದೇ ಬಿಸ್ನೆಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಹಾಗೆ ಯಾವುದೇ ರೀತಿಯಲ್ಲಿ ನೀವು ಮಾಡ್ತಕ್ಕಂತಹ ಪಾರ್ಟ್ನರ್ಶಿಪ್ನಲ್ಲಿ ಮುಂದುವರಿತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಇದರಲ್ಲಿ ಸ್ವಲ್ಪ ಲಾಭದಾಯಕ ಗಳಿಸುವಂಥದ್ದು ಈ ವರ್ಷದಲ್ಲಿ. ಯಾಕಂದರೆ ಈ ವರ್ಷದಲ್ಲಿ ಎಷ್ಟೋ ಕಷ್ಟಪಟ್ಟು ಮಾಡಿರ್ತೀರಿ ವ್ಯವಹಾರಗಳನ್ನು, ಬಿಸ್ನೆಸ್ಗಳನ್ನು, ವ್ಯಾಪಾರಗಳನ್ನು. ಹಾಗೆ ಈಗ ನಿಮಗೆ ಲಾಭ ಕೊಡ್ತಕ್ಕಂಥದ್ದು ಈ ವರ್ಷದಲ್ಲಿ ಅಧಿಕವಾದ ರೀತಿಯಿಂದ ಯೋಗ ಇದೆ. ಆ ಕಾರಣದಿಂದ ಭಾಳಷ್ಟು ಕೂಡ ಮುಂದುವರಿತಕ್ಕಂಥದ್ದಾಗುತ್ತೆ. ಹಾಗೆ ಶತ್ರುಗಳಿಂದ ತೊಂದರೆ ಎದುರಿಸಬೇಕಾಗುವಂಥದ್ದು ಸಾಧ್ಯತೆಗಳು ಅತಿಯಾಗಿದೆ ಈ ವರ್ಷದಲ್ಲಿ. ಯಾಕಂದರೆ ಎಲ್ಲಿಲ್ಲದ ಒಂದು ನೀವು ಸ್ನೇಹ ಪ್ರೀತಿ ಬಾಂಧವ್ಯದಲ್ಲಿ ಇಟ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತೀರಿ, ವ್ಯವಹಾರಗಳನ್ನು ಮಾಡ್ತಿರ್ತೀರಿ, ಸಂಬಂಧಪಟ್ಟಂಥ ವ್ಯಕ್ತಿಗಳಿಂದ ಎಲ್ಲವೂ ಮುಂದುವರಿತೀರಿ. ಸಡನ್ನಾಗಿ ಶತ್ರುಗಳಾಗುವಂಥದ್ದು ಚಾನ್ಸಸ್ಗಳು ಅಧಿಕವಾಗಿದೆ. ಯಾಕಂದರೆ ಈ ವರ್ಗದಲ್ಲಿ ಪ್ರಮುಖವಾಗಿ ನಿಮಗೆ ಏನಾಗುತ್ತೆ, ಶತ್ರು ವರ್ಗ ಅಂತಕ್ಕಂಥ ಅತಿಯಾಗಿ ಕಾಡುವಂಥದ್ದು ಜಾಸ್ತಿ ಇದೆ. ಆ ಕಾರಣದಿಂದ ನೀವು ಸ್ವಲ್ಪ ಎಚ್ಚರಿಕೆಯಾಗಿದ್ದು ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ, ಹಣಕಾಸಿನಲ್ಲಿ ಸಮ ಸಂಬಂಧಪಟ್ಟಂಥ ವ್ಯಕ್ತಿಗಳಲ್ಲಿ ಭಾಳಷ್ಟು ಎಚ್ಚರಿಕೆಯಿಂದ ನಿಗಾವಹಿಸಿ ಕೆಲಸ ಕಾರ್ಯ ಮಾಡೋದ್ರಿಂದ ಯಾರನ್ನು ಅತಿಯಾಗಿ ನಿಷ್ಠುರವನ್ನು ಮಾಡಿಕೊಳ್ಳದೆ, ಯಾರನ್ನು ಎದುರಾಳಿಯನ್ನು ಮಾಡಿಕೊಳ್ಳದೆ ಸ್ವಲ್ಪ ಎಲ್ಲ ರೀತಿಯಲ್ಲಿ ಮುಂದುವರಿಯೋದ್ರಿಂದ ಸ್ವಲ್ಪ ಸರಳತೆ ಯೋಗದಿಂದ ಇರ್ತಕ್ಕಂಥದ್ದಿದೆ. ಯಾಕಂದರೆ ನೋಡಿ, ಸಿಂಹರಾಶಿಯವರಿಗೆ ಪ್ರಬಲವಾಗಿ ಈ ವರ್ಷದಲ್ಲಿ ಅತಿಯಾದ ಅಷ್ಟೇ ಎಷ್ಟು ಒಳ್ಳೆಯದಿದೆಯೋ ಅತಿಯಾದ ಅದೇ ಥರದ ಒಂದು ನಷ್ಟ ಭಯನೂ ಕೂಡ ಇದೆ. ಲಾಭ ಎಷ್ಟಿದೆಯೋ ಅಷ್ಟೇ ನಷ್ಟ ಭಯನೂ ಇರೋದ್ರಿಂದ ಸ್ವಲ್ಪ ಎರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಿಂದ ಸ್ವಲ್ಪ ವೃದ್ಧಿದಾಯಕವಾಗಿ ಆಗುವಂಥ ಚಾನ್ಸಸ್ಗಳು ಇದೆ. ಹಾಗೆ ನೋಡಿ, ಅವರಿಗೆ ಅದೃಷ್ಟವಾಗಿರ್ತಕ್ಕಂಥ ಬಣ್ಣ, ಅದೃಷ್ಟವಾಗಿರ್ತಕ್ಕಂಥ ದಿನ, ಅದೃಷ್ಟವಾಗಿರ್ತಕ್ಕಂಥ ರತ್ನ, ಅದೃಷ್ಟವಾಗಿರ್ತಕ್ಕಂತಹ ಅವರ ಇರ್ತಕ್ಕಂಥದ್ದು ಯೋಗ ಅಂತಕ್ಕಂಥ ಎಲ್ಲ ತಿಳಿಸಿಕೊಡ್ತೇನೆ. ನೋಡಿ, ಪ್ರಬಲವಾಗಿ ಅದೃಷ್ಟ ಅಂತಕ್ಕಂಥದ್ದು ಬಣ್ಣ ಅಂತಕ್ಕಂಥದ್ದು ಗುಲಾಬಿ ಮತ್ತು ಕೆಂಪು, ಕೆಂಪು ಗುಲಾಬಿ ಅಂತ ಕರಿತೀವಿ. ಈ ಬಣ್ಣಕ್ಕೆ ಹೋಲ್ತಕ್ಕಂಥ ಬಟ್ಟೆಗಳನ್ನು ಧರಿಸ್ಕೊಳ್ತಕ್ಕಂಥದ್ದು. ಯಾರ್ಯಾರು ಮನೆಗಳನ್ನು ಕಟ್ತಾ ಇದ್ದರೆ ಆ ಮನೆಗೆ ಈ ಪೇಂಟ್ಗಳನ್ನು, ಈ ಕಲರ್ ಪೇಂಟ್ಗಳನ್ನು ಮಾಡಿಸ್ತಕ್ಕಂಥದ್ದು, ಅವರ ಬೆಡ್ರೂಮಲ್ಲಿ ಆಗಿರ್ ಆಗಿರ್ಬೋದು, ಇಲ್ಲ ಮನೆಯ ವಾಸ್ತವದಲ್ಲಾಗಿರ್ಬೋದು ಮಾಡಿಸ್ಕೊಳ್ಳುವಂಥದ್ದು ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದಾಗಿರುತ್ತೆ. ಮತ್ತು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಇಂಥ ದಿನವೇ ಮಾಡುವಂಥದ್ದು ಭಾಳ ಸೂಕ್ತ ಇವರಿಗೆ. ಯಾಕಂದರೆ ಸಿಂಹರಾಶಿಗೆ ರಾಶಾಧಿಪತಿ ಸೂರ್ಯ ಆಗೋದ್ರಿಂದ ಪ್ರಬಲವಾಗಿ ಭಾನುವಾರ ದಿವಸ ಬಹಳ ಸೂಕ್ತವಾಗಿರ್ತಕ್ಕಂಥ ಯೋಗ. ಆ ದಿನದಂದು ಯಾವುದೇ ಶುಭ ಕಾರ್ಯ, ಯಾವುದೇ ಮನೆತನದಲ್ಲಿ ಫಂಕ್ಷನ್ ಗಿಂಕ್ಷನ್ ಮಾಡುವಂಥದ್ದು ಈ ಕಾರ್ಯಕ್ರಮದಲ್ಲಿ ಮಾಡತಕ್ಕಂಥದ್ದು. ಹಾಗೆ ನಿಮ್ಮ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಹಣಕಾಸಿನ ವಿಷಯದಲ್ಲಾಗಲಿ, ಹೊಸದಾಗಿ ವ್ಯಾಪಾರಗಳನ್ನು ಮಾಡ್ತಂದಾಗಲಿ ಬುಧವಾರ ದಿವಸ ಮಾಡೋದು ಬಹಳ ಶ್ರೇಷ್ಠಕರ.
ಶ್ರೇಷ್ಠಕರವಾಗಿರ್ತಕ್ಕಂಥದ್ದಾಗಿದೆ. ಹಾಗೆ ಈ ಎರಡು ದಿನದಲ್ಲಿ ಬಹಳಷ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಬಹಳಷ್ಟು ವೃದ್ಧಿದಾಯಕವಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ನಾವು ಕಾಣ್ತಕ್ಕಂಥದ್ದಾಗಿರ್ತೀವಿ ಆ ಉದ್ದೇಶದಿಂದ. ಹಾಗೆ ಶುಭವಾದ ಸಂಖ್ಯೆ, ಯಾಕಂದರೆ ನೋಡಿ ಪ್ರಬಲವಾಗಿ ಬರ್ತಕ್ಕಂಥದ್ದು ಒಂದು ಐದು ಒಂಬತ್ತು. ಈ ಸಂಖ್ಯೆಯಲ್ಲಿ ನಿಮ್ಮ ವಾಹನದ ಸಂಖ್ಯೆ ಆಗಿರ್ಬೋದು, ಹೊಸದಾಗಿ ಖರೀದಿಗಳನ್ನು ಮಾಡ್ತಾ ಇದ್ದರೆ, ಇಲ್ಲ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ಇಲ್ಲವಾಯಿತಂತ ಹೇಳಿದರೆ ನಿಮ್ಮ ನಿವೇಶದ ಸಂಖ್ಯೆಗಳನ್ನು ಆಗಿರ್ಬೋದು, ಈ ನಂಬರ್ನಲ್ಲಿ ತಗೊಳ್ಳೋದ್ರಿಂದ ಬಹಳಷ್ಟು ಅದೃಷ್ಟವಾದ ರೀತಿಯಿಂದ ಬೆಳವಣಿಗೆಯನ್ನು ಕಾಣ್ತಕ್ಕಂಥ ಆಗುತ್ತೆ. ಮತ್ತು ಅದೃಷ್ಟವಾದ ರತ್ನ ನೋಡಿ ಮಾಣಿಕ್ಯ, ಆಯಿತಾ. ಮಾಣಿಕ್ಯವನ್ನು ಧರಿಸ್ಕೊಳ್ಳೋದ್ರಿಂದ ಒಂದು ಚ ಚಿನ್ನದಲ್ಲಾಗಿರ್ಬೋದು, ಇಲ್ಲ ಬೆಳ್ಳಿಯಲ್ಲಾಗಿರ್ಬೋದು ಧರಿಸೋದ್ರಿಂದ ಬಹಳ ಶ್ರೇಷ್ಠಕರವಾಗಿರ್ತಕ್ಕಂಥ ಯೋಗ ಆಗಿದೆ. ಹಾಗೆ ಗುಣ, ಯಾಕಂದರೆ ಇವರು ಬಹಳಷ್ಟು ಮಹತ್ವಾಕಾಂಕ್ಷಿಯಾಗಿರ್ತಕ್ಕಂಥ ಗುಣ ಆಗಿದ್ದಾರೆ. ಮಹತ್ವಾಕಾಂಕ್ಷಿ ಅಂದ್ರೆಗಳಂದರೆ ಬಹಳ ಮುಂದಾಲೋಚನೆ, ಮುಂದಾ ಜಾಗೃತಿ, ಮುಂದಾ ಒಂದು ವ್ಯವಸ್ಥೆ, ಈ ಆಲೋಚನೆಯಲ್ಲಿ ಬಹಳಷ್ಟು ಆಕಾಂಕ್ಷಿಯಾಗಿ ಜೀವನ ಮಾಡ್ತಕ್ಕಂಥದ್ದಾಗಿರುತ್ತೆ. ಯಾಕಂದರೆ ಇವ್ರದ್ದು ಬಹಳ ಮನಸ್ಥಿತಿ ಅಂತ ಅಂತಂದರೆ ಬಹಳ ಆಕಾಂಕ್ಷಿಯಾದ ವ್ಯಕ್ತಿಗಳು, ಎಲ್ಲ ವಿಷಯದಲ್ಲೂ ಆಕಾಂಕ್ಷಿಯಾಗಿರ್ತಾರೆ. ಆದ ಕಾರಣ ಇರುವಂಥದ್ದು ನೋಡಿ. ಇಷ್ಟು ದಿನ ಇಷ್ಟು ನಾವು ಈ ವರ್ಷದಲ್ಲಿ ಸಿಂಹರಾಶಿಯವರಿಗೆ ಇರ್ತಕ್ಕಂತಹ ಶುಭ ಫಲ ಮತ್ತು ಅಶುಭ ಫಲಗಳನ್ನು ತಿಳಿಸ್ಕೊಟ್ವಿ. ಹಾಗೆ ಅವರಲ್ಲಿರ್ತಕ್ಕಂತಹ ಗ್ರಹಗತಿಗಳಿಂದ ಆಗುವಂಥ ತೊಂದರೆಗಳಿಗೆ ಮತ್ತು ಧನಾತ್ಮಕ ಶಕ್ತಿಗಳಾಗುವಂಥದ್ದಾಗಿರ್ಬೋದು, ಈ ರಾಹುವಿಂದ ಆಗಿರ್ಬೋದು, ಕೇತುವಿಂದ ಆಗಿರುವಂತಕ್ಕಂತಹ ಕೆಲವೊಂದು ಸರಳ ಮನೆಯಲ್ಲೇ ನಿಮಗೆ ಪರಿಹಾರ ಸಿಗುವಂತಹ ಮಾರ್ಗಗಳನ್ನು ನಾವು ತಿಳಿಸಿಕೊಡ್ತೇವೆ. ವಿಶೇಷವಾಗಿ ನೋಡಿ, ನೀವೇನು ಮಾಡಬೇಕಂದ್ರೆ ಒಂದು ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದರೆ ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಳೋದ್ರಿಂದ ಅದಕ್ಕೆ ಒಂದು ಮೂರಿಡಿ ಅಕ್ಕಿಯನ್ನು ಹಾಕಬೇಕು. ಯಾಕಂದರೆ ಅಕ್ಕಿ ಮತ್ತು ಅದ್ರ ಜೊತೆಗೆ ಕಲ್ಲು ಉಪ್ಪು, ಆಯಿತಾ. ಈ ಕಲ್ಲು ಉಪ್ಪು ಮತ್ತು ಅಕ್ಕಿಯನ್ನು ಹಾಕಿ ತೆಗೆದುಕೊಳ್ಳೋದ್ರಿಂದ ವಿಶೇಷವಾಗಿ ಒಂಬತ್ತು ಬಾರಿ ನಿಮ್ಮ ಮನೆಯ ದ್ವಾರದ ಬಾಗಿಲನ್ನು ನಿವಾರಿಸ್ಕೊಳ್ತಕ್ಕಂಥದ್ದು, ಹಾಗೆಯೇ ನಿಮ್ಮನ್ನು ನಿವಾರಿಸ್ಕೊಳ್ತಕ್ಕಂಥದ್ದು, ಹಾಗೆಯೇ ವಿಶೇಷವಾಗಿರತಕ್ಕಂತಹ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಒಂಬತ್ತು ಪ್ರದಕ್ಷಿಣೆಗಳನ್ನು ಹಾಕಿ ಆ ಒಂದು ಜಾಗದಲ್ಲಿ ದೇವ ದೇವತಾ ಸನ್ನಿಧಾನದಲ್ಲಿ ಇಡುವುದರಿಂದ ನಿಮಗಿರ್ತಕ್ಕಂತಹ ಗ್ರಹಗತಿಗಳ ಬಾಧೆಗಳಾಗಿರ್ಬೋದು, ಆರೋಗ್ಯದಲ್ಲಿ ತೊಂದರೆಗಳಾಗಿರ್ಬೋದು, ಆರ್ಥಿಕದಲ್ಲಿ ತೊಂದರೆಗಳಾಗಿರ್ಬೋದು, ಹಾಗೆಯೇ ಎಲ್ಲ ವರ್ಗದಲ್ಲಿ ಯಾವುದೇ ದೃಷ್ಟಿ ದೋಷಗಳಿದ್ರೂ ಕೂಡ ನಿವಾರಣೆ ಆಗಿ ಹೋಗುತ್ತೆ. ನೀವು ಪ್ರತಿ ಶನಿ ಶನಿವಾರ ಈ ಥರ ನಿಮಗಿರ್ತಕ್ಕಂಥ ಈ ಸಾಲಿನಲ್ಲಿ ಮಾಡ್ತಾ ಬರೋದ್ರಿಂದ ನಿಮಗಿರ್ತಕ್ಕಂಥ ಕೊಂಚ ಆ ಗ್ರಹಗತಿಗಳಿಂದ ಬಾಧೆಗಳಿಂದ ಆಗುವಂಥ ತೊಂದರೆಗಳನ್ನು ನೀವು ನಿವಾರಣೆಯನ್ನು ಮಾಡ್ಕೋಬೋದು. ಹೀಗೆ ನಿವಾರಣೆಯನ್ನು ಮಾಡಿಕೊಂಡು ಬನ್ನಿ. ಹಾಗೆ ನಿಮಗೆ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂಥ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.